ಒಂದು ಬಹಳ ವಿಶೇಷವಾದಂತಹ ವಿಚಾರದ ಕುರಿತಾಗಿ ನಾವಿವತ್ತು ಮಾತನಾಡ್ತೇವೆ, ಅದು retirement ಫಂಡ್. ಸೊ ಈ retirement ಫಂಡ್ ಕುರಿತಾಗಿ ಸಾಕಷ್ಟು ಜನ ಯೋಚನೆನೇ ಮಾಡೋ ಮಾಡಿರೋದಿಲ್ಲ, ಆಲೋಚನೆನೇ ಇರೋದಿಲ್ಲ ಅವರಿಗೆ. ಸೊ ಇದರ ಟಿಪ್ಸ್ ಕುರಿತಾಗಿ ಗುರುಜಿ ಸಾಕಷ್ಟು ಮಾಹಿತಿಯನ್ನ ಇವತ್ತು ನಿಮಗೆಲ್ಲ ತಿಳಿಸ್ತಾ ಹೋಗ್ತಾರೆ. ಸೊ ಅದಕ್ಕೂ ಮುನ್ನ ನಾನು ಅವ್ರನ್ನ ಬರಮಾಡಿಕೊಳ್ತೇನೆ. ನನ್ನ ಜೊತೆ ಇದ್ದಾರೆ ಹಿಮಾಲಯದಲ್ಲಿ ಅಖಂಡ ತಪಸ್ಸು ಮಾಡಿ ವಿಶ್ವಶಕ್ತಿ ಸಿದ್ಧಿಯನ್ನ ಪಡೆದುಕೊಂಡಿರುವವರು, ಹಾಗೆ ಕರ್ಮದೋಷ ಇನ್ನಿತರೆ ದೋಷಗಳನ್ನು ಬಹಳ ಸರಳವಾಗಿ ನಿವಾರಿಸಿಕೊಡುವವರು, ಸಾಲದ ಸುಳಿಯಲ್ಲಿ ಸಿಲುಕಿರುವವರಿಗೆ ದಾರಿಯನ್ನ ತೋರಿಕೊಡುವವರು, ಅವರೇ ದುಡ್ಡಿನ ದ್ರೋಣಾಚಾರ್ಯ, ಹಾಗೆ ಲೈಫ್ ಅಂಡ್ money ಯ ಕೋಚ್ ಆಗಿರುವ ಅನಂತ ವಿಶ್ವಾಚಾರ್ಯರು. ಗುರುಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ.
ಹೇಗಿದ್ದೀರಾ ಗುರುಜಿ?
ತುಂಬ ಚೆನ್ನಾಗಿದ್ದೀವಿ ಮೇಡಮ್, ಹೇಗಿದ್ದೀರಾ ನೀವು?
ನಾನು ಚೆನ್ನಾಗಿದ್ದೇನೆ Guruji, thank you so much.
That's great.
Yes, ಇವತ್ತು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮಗೆ ಕರೆ ಬಂದುಬಿಡುತ್ತೆ. ಸೊ ಅದಕ್ಕೂ ಮುಂಚೆ ನನ್ನ ಪ್ರಶ್ನೆ ಗುರುಜಿ, ಈ retirement ಫಂಡ್, ನಿವೃತ್ತಿ, ನಾವೆಲ್ಲ ಯಾವಾಗ ನಿವೃತ್ತಿ ಹೊಂದುತ್ತೀರಿ ಅಂತ ನಮಗೆ ಗೊತ್ತೇ ಇರೋದಿಲ್ಲ. ಬಟ್ ನಾವು ಇದೇ ರೀತಿ ಸಾಯೋ ತನಕ ಕೆಲಸ ಮಾಡ್ತೀರಾ? ಇಲ್ಲ, ನಮಗಂತ ಒಂದು retirement ಬೇಕೇ ಬೇಕಾಗುತ್ತೆ. ಅಷ್ಟರಲ್ಲಿ ನಾವು ಆ ದುಡ್ಡನ್ನು ಕೂಡಿಟ್ಕೊಳ್ಬೇಕು, ವಯಸ್ಸಾದ ಮೇಲೆ ನಮಗೆ ಆ ದುಡ್ಡೇ ಆಸರೆಗೆ ಬರೋದು. ಸೊ ಈ ಕುರಿತಾಗಿ retirement ಫಂಡ್ ಟಿಪ್ಸ್ ಹಾಗೆ ಅದರ ಮಹತ್ವ ಜಾಸ್ತಿ ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಅದ್ರ ಕುರಿತಾಗಿ ಹೇಗೆ ದುಡ್ಡನ್ನು ಬರ್ಮಾಡ್ಕೊಳ್ಬೇಕು ಅನ್ನೋದ್ರ ಕುರಿತಾಗಿ ನೀವು ಮಾಹಿತಿಯನ್ನು ತಿಳಿಸ್ಕೊಡಿ.
Well, I think madam, ನಮ್ಮ ಭಾರತ ದೇಶದಲ್ಲಿ, not just India, ಇಡೀ ಪ್ರಪಂಚದಲ್ಲೇ ಹೆಚ್ಚು ಜನಕ್ಕೆ ಈ ವಿಚಾರವಾಗಿ ಗೊತ್ತೇ ಇರೋದಿಲ್ಲ, ಗೊತ್ತಿದ್ರೂ ಮಾಡ್ತಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಅದ್ರ ಮಹತ್ವ ಗೊತ್ತಾಗಬೇಕು ಅಂದರೆ ಕೆಲವೊಂದು ತಿಳ್ಕೊಳ್ಬೇಕು ನಾವು.
ಓಕೆ.
ನೋಡಿ, ಸರ್ವಜ್ಞ ಹೇಳ್ತಾರೆ, ಮಡದಿ ಮಕ್ಕಳ ಮಮತೆ ಧನ ಕನಕ ಉಳ್ಳ ತನಕ, ಮಡದಿ ಮಕ್ಕಳ ಮಮತೆ ಧನ ಕನಕ ಉಳ್ಳ ತನಕ, ಒಡಲೊಡವೆ ಅಥವಾ ಧನ ಕನಕ ಹೋದ ಮರುದಿನವೇ ಎಲ್ಲರೂ ದೂರ ಸರಿಯುವರು ಸರ್ವಜ್ಞ.
ಹ್ಮ್ ವಾವ್, ಎಂಥ ಮಾತು!
ಓಕೆನಾ?
ಹೌದು ಹೌದು, ನಿಜ.
ಅಲ್ಲ, ಸರ್ವಜ್ಞ ನೋಡಿ ಯಾವ ಕಾಲಕ್ಕೂ ಹೇಳ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಹೇಳ್ತಾರೆ, ಸಿರಿಯಣ್ಣನುಳ್ಳ ತನಕ ಹಿರಿಯಣ್ಣ ನೆನೆಸಿಪ್ಪ, ಸಿರಿಯಣ್ಣನುಳ್ಳ ತನಕ ಹಿರಿಯಣ್ಣ ನೆನೆಸಿಪ್ಪ, ಸಿರಿಯಣ್ಣನೋದ ಮರುದಿನವೇ ಹಾಳೂರ ಶುನಕನಂತಕ್ಕೂ ಸರ್ವಜ್ಞ.
ಹ್ಮ್ ಹ್ಮ್
ಯಾವುದೋ ಹಾಳೂರು ನಾಯಿಗೆ ಸಮ ದುಡ್ಡಿಲ್ಲದೆ ಹೋದಾಗ ಅಂತಂತ ಹೇಳ್ತಾರೆ.
ಹ್ಮ್ ಹ್ಮ್
ಇನ್ನೊಂದು, I mean one more thing, ಸಿರಿಯಣ್ಣನ ನರಿಯಣ್ಣನೆಂದ ಸರ್ವಜ್ಞ.
ಹ್ಮ್ ಹ್ಮ್
ಯಾವ ಅಣ್ಣ ಸಿರಿಯಣ್ಣ ಸಿರಿಯಣ್ಣ ಅಂತ ಕರಿತಿರ್ತಾರೋ ಅವ್ರನ್ನ ಏನು ಕರೀತಾರೆ ಗೊತ್ತಾ?
ಹ್ಮ್
ನರಿಯಣ್ಣ ಅಂತ ಕರೀತಾರೆ.
ಹ್ಮ್
ಸೊ ನಾವು ಆ ರೀತಿ ಪರಿಸ್ಥಿತಿಗೆ ಇವತ್ತು ಪ್ಲ್ಯಾನ್ ಮಾಡ್ಕೊಳ್ದೆ ಹೋದರೆ ಮುಂದೊಂದು ದಿನ ನಮಗೂ ಇದೇ ಪರಿಸ್ಥಿತಿ ಬರುತ್ತೆ, ಗೊತ್ತಿರಲಿ. ನೋಡಿ, ನಾನು ಸುಮ್ಮನೆ ಜನರಲ್ಗೆ ನಿಮ್ಮನ್ನು ಕ್ವೆಶನ್ ಕೇಳ್ತೀನಿ, ಎಷ್ಟು ಜನಕ್ಕೆ ವಯಸ್ಸಾಗ್ತದೆ?
ನಿಜ. ಹ್ಮ್
ನಿಮ್ಗೆ ವಯಸ್ಸಾಗುತ್ತಾ ಮೇಡಮ್?
ಎಲ್ರಿಗೂ ಆಗತ್ತೆ. ಹೌದು, ಆಗತ್ತೆ.
ಆಗುತ್ತಲ್ಲ? ಹಾಂ ಹಾಂ.
ಹ್ಮ್
ಸೊ ಒಂದು ಮುಂದೊಂದು ದಿನ ನಾವೆಲ್ಲರೂ ತಾತನೋ ಅಜ್ಜಿನೋ ವಯಸ್ಸಾಗ್ಬಿಟ್ಟಿರುತ್ತೆ ಅಲ್ವಾ?
ಹ್ಮ್ ಹ್ಮ್
ನಾನು ನಿಮ್ಮನ್ನು ಕೇಳ್ತೀನಿ, ದುಡ್ಡು ಯಾವಾಗ ಹೆಚ್ಚು ಅವಶ್ಯಕತೆ ಇರೋದು? ಇವಾಗಲ ವಯಸ್ಸಲ್ಲಿ ಇರಬೇಕಂತಂದ್ರೇನಾ ಅಥವಾ ವಯಸ್ಸಾದಮೇಲೆನಾ?
ವಯಸ್ಸಾದ್ಮೇಲೆ.
ಖಂಡಿತ.
ಹ್ಮ್
ಸಿ ವಯಸ್ಸಿರ್ಬೇಕಂತಂದರೆ ಬೇಕಾದರೆ ದುಡ್ಕೊಳ್ಬೋದು, ಶಕ್ತಿ ಇದೆ.
ಹೌದು ಹೌದು, ನಿಜ.
ವಯಸ್ಸಾದಮೇಲೆ ಮೂಲೆ ಗುಂಪಾಗಿ ಹೋಗ್ತೀವಿ.
ಹ್ಮ್ ಹ್ಮ್
ಸೊ ಹಾಗಾಗಿ ತುಂಬ ಪ್ಲ್ಯಾನ್ ಮಾಡಬೇಕು. retirement ಅನ್ನೋವಂಥದ್ದು ಅದ್ಭುತವಾಗಿರಬೇಕು, ಎಂಜಾಯ್ ಮಾಡೋ ಆಗಿರಬೇಕು ಅಂತಂದರೆ ನಮ್ಮ ಹತ್ರ ಆರೋಗ್ಯ ಇರಬೇಕು, ಅದಕ್ಕೆ ಏನೋ ಜೊತೆಯಲ್ಲಿ ಹೆಚ್ಚು ದುಡ್ಡಿರಬೇಕು, ಆವಾಗಲೇ ವ್ಯಾಲ್ಯೂ ಇರುವಂಥದ್ದು.
ಹ್ಮ್ ಹೌದು. ಹ್ಮ್
ಹೇಗೆ ಮಾಡಬೇಕು ಅಂತ ಹೇಳ್ತೇನೆ, ನಿಮಗೆ ಹೇಳ್ಕೊಡ್ತೇನೆ ಇವತ್ತು.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.